ಲಕ್ಷ ರು ವೆಚ್ಚದಲ್ಲಿ ಜೀರ್ಣೋದ್ಧಾರ ಆಗಿರುವ thippur ಗ್ರಾಮದ ನೂತನ ಮಾರುತಿ ದೇವಾಲಯ ಲೋಕಾರ್ಪಣೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹೋಮ ಹವನವನ್ನು ಚನ್ನರಾಯಪಟ್ಟಣ ತಾಲೂಕು thippur ಗ್ರಾಮದಲ್ಲಿ ಬಹಳ ವೈಭವದಿಂದ ನೆರವೇರಿಸಲಾಯಿತು. ನವೋದಯ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷ ಬಸವರಾಜ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಭವಾನಿ ಬಸವರಾಜ್, ಗೌಡರಾದ ಶಿವೇಗೌಡ, ದೊಡ್ಡಯ್ಯರ ರಾಜಣ್ಣ, ಧರಣಿ ಕಿಟ್ಟಿ ಸ್ವಾಮಿಗೌಡ ಹಾಗೂ ಕುರಿಯಪ್ಪನ ಮಂಜಣ್ಣ ಹಾಗೂ ಇತರರು ಉಪಸ್ಥಿತರಿದ್ದರು. ಗ್ರಾಮದಲ್ಲಿ 3 ದಿವಸ ವಿವಿಧ ಧಾರ್ಮಿಕ ಕೈಂಕರ್ಯಗಳು ಹಾಗೂ ಅನ್ನದಾನವನ್ನು ಏರ್ಪಡಿಸಿದ್ದು, ಕುರಿಯಪ್ಪನ ಮಾಯಾ ಮಂಜೇಗೌಡ, ಮಾಸ್ಟರ್ ಕೃಷ್ಣೇಗೌಡ, ಹಟ್ಟಿ ಕಾಪಿ ಮಹಾಲಿಂಗೇಗೌಡ, ನಳಿನಿ ಶ್ರೀನಿವಾಸ್ ಅನ್ನದಾನವನ್ನು ಏರ್ಪಡಿಸಿದರೆ, ಧಾರ್ಮಿಕ ವಿಧಿವಿಧಾನಗಳನ್ನು ಹೇಮಾಚಲ ಹಾಗೂ ಸಂಗಡಿಗರು ನೆರವೇರಿಸಿದ್ದಾರೆ. ಮಾರಮ್ಮನ ದೇವಸ್ಥಾನದ ಅರ್ಚಕ ಶಿವರಾಜ್ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು.
ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಕಳಸ ಪ್ರತಿಷ್ಠಾಪನೆ, ವಿಗ್ರಹ ಪುನರ್ ಪ್ರತಿಷ್ಠಾಪನೆ ಮತ್ತು ದೇವಾಲಯದ ಎಲ್ಲ ಕೆಲಸ ಕಾರ್ಯಗಳು 8ನೇ ತಾರೀಕು, 9ನೇ ತಾರೀಕು, 7ನೇ ತಾರೀಕು, 8ನೇ ತಾರೀಕು, 9ನೇ ತಾರೀಕು thippur ಗ್ರಾಮದಲ್ಲಿ ನಡೀತಾ ಇದ್ದು, 1946ರಲ್ಲಿ ಈ ದೇವಸ್ಥಾನನ ನಮ್ಮ ತಾತಿರು ಕಟ್ಟಿರ್ತಕ್ಕಂಥ ದೇವಸ್ಥಾನನ ಈಗ ನಾವು ಮತ್ತೆ ಪುನರುಜ್ಜೀವನ ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಪೂರ್ಣವಾಗಿ ಇಡೀ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ತಮ್ಮ ಕೈಲಾದಂಥ ಸಹಾಯನ ಮಾಡಿ ಅವರೇ ಎಲ್ಲರೂ ಕೂಡ ಹಣನ ಹಾಕ್ಕೊಂಡು ಇದು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈ ದಿನ ಏನು ನಮ್ಮೂರಿಗೆ ಒಂದು ವಿಶೇಷವಾದ ದಿನ ಅಂತ ನಾನು ಹೇಳ್ತಾ, ಈಗ ಈ ನಿನ್ನೆ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೆದಿದ್ದು, ಇವತ್ತು ಕೂಡ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ನಾಟಕ, ಶ್ರೀ ರಾಮಾಯಣ ನಾಟಕ ಇದೆ. ಮತ್ತು ನಾಳೆ ದೇವಸ್ಥಾನದ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಕಳಸ ಪ್ರತಿಷ್ಠಾಪನೆ ಕಾರ್ಯ ನಾಳೆ ಇರುತ್ತದೆ. ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಹಾಗೂ ಇದಕ್ಕೆ ಸಹಕಾರ ಮಾಡಿದಂಥ ಎಲ್ರಿಗೂ ಕೂಡ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.